ದೇವದುರ್ಗ ಮತದಾರರು ಯಾವುದೇ ಆತಂಕ ಪಡಬೇಡಿ, ಶಾಸಕ ಕರಿಯಮ್ಮ ಜಿ ನಾಯಕ್. ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನ ಶಾಸಕರಾದಂಥ ಕರಿಯಮ್ಮ ಜಿ ನಾಯಕ್ ಅವರು ವಾಹನ ಅಪಘಾತಕ್ಕೆ ಒಳಗಾಗಿತ್ತು. ದೇವದುರ್ಗದಿಂದ ಹುಬ್ಬಳ್ಳಿ ಹೋಗುತ್ತಿರುವ ಸಂದರ್ಭದಲ್ಲಿ ಲಿಂಗಸೂರು ಹೋಗುವಂತ ಮಾರ್ಗದಲ್ಲಿ ದೇವದುರ್ಗ ಶಾಸಕರ ವಾಹನ ಅಪಘಾತಕ್ಕೆ ಒಳಗಾಗಿದ್ದು, ಇದರಿಂದ ಶಾಸಕರಿಗೆ ತಲೆಗೆ ಬಲವಾದ ಪೆಟ್ಟು ಆಗಿದೆ ಎಂದು ಮೂಲಗಳಿಂದ ತಿಳಿದು ಬಂದಿತ್ತು. ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುವುದರ ಮೂಲಕ ಯಾವುದೇ ತೊಂದರೆ ಇಲ್ಲ ಎಂಬುದನ್ನು ಸ್ಪಷ್ಟನೆಯನ್ನ ಸಾಮಾಜಿಕ ಜಾಲತಾಣಗಳ ಮುಖಾಂತರ ವ್ಯಕ್ತಪಡಿಸಿದ್ದಾರೆ. ವರದಿ ವಿಶ್ವನಾಥ್ ನಾಯಕ್.
ಎಲ್ಲರಿಗೂ ನಮಸ್ಕಾರ. ವಿಡಿಯೋ ಮುಂದೆ ಬರಲು ಕಾರಣ ಏನಂದರೆ, ಎರಡು ದಿನದಿಂದ ನನ್ನ ಗಾಡಿ ಅಪಘಾತಕ್ಕೀಡಾದ ಕಾರಣ ತಾವೆಲ್ಲರೂ ದೊಡ್ಡ ಪ್ರಮಾಣದಲ್ಲಿ ಆತಂಕಕ್ಕೊಳಗಾಗಿದ್ದೀರಿ. ಆದರೆ ನಾನು ನಿಜವಾಗ್ಲೂ ಆರಾಮಾಗಿದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದದಿಂದ, ದೇವರ ಆಶೀರ್ವಾದದಿಂದ ಯಾವುದೇ ಅಂಥ ದೊಡ್ಡ ಘಟನೆ ನಡೆದಿಲ್ಲ. ಆದರೆ ಸಣ್ಣ ಪುಟ್ಟ ಇಶ್ಯೂ ಇತ್ತು. ಈಗಾಗಲೇ ಎಲ್ಲ ಚೆಕಪ್ಗಳು ಮುಗ್ದವ. ಈಗೆಲ್ಲ ಡಾಕ್ಟರ್ಸ್ ಏನು ತೊಂದರೆ ಇಲ್ಲ, ಆರಾಮಾಗಿ ನೀವು ರೆಸ್ಟ್ ಮಾಡ್ರಿ, ಆರಾಮಾಗ್ತದಂತ ಹೇಳ್ಯಾರ. ನನ್ನ ಕ್ಷೇತ್ರದ ಜನ ನಿರಂತರವಾಗಿ ಎರಡು ಮೂರು ದಿನದಿಂದ ದೊಡ್ಡ ಪ್ರಮಾಣದಲ್ಲಿ ಆತಂಕಕ್ಕೊಳಗಾಗಿ ತಾವೆಲ್ಲರೂ ಫೋನ್ ಮಾಡಿ ಆರೋಗ್ಯನ ವಿಚಾರಿಸ್ಕೊಳ್ತಾ ಇದ್ದೀರಿ. ದಯಮಾಡಿ ಯಾರೂ ಆತಂಕ ಪಡಬೇಕಾಗಿಲ್ಲ, ನಾನು ಆರಾಮಾಗಿದ್ದೀನಿ. ನಿಮ್ಮ ಜೊತೆಲಿ ಇನ್ನೂ ಎರಡು ಮೂರು ದಿನದಲ್ಲಿ ಬಂದು ಕ್ಷೇತ್ರದ ಕೆಲಸಕ್ಕೆ ನಾನು ತೊಡಗ್ತೀನಿ. ನಮಸ್ಕಾರ.